ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಕತ್ತಲಿಂದ ಬೆಳಕಿನೆಡೆಗೆ ಸಾಗುವ ಹಬ್ಬವೇ Deepavali.
Happy Deepavali.
Happy Deepavali friends.
Deepavali ಅಂದ Happy Deepavali ಸ್ನೇಹಿತರೆ, ನಮಸ್ಕಾರ ನಮಸ್ಕಾರ. ಹೇಗಿದ್ದೀರಾ ಫ್ರೆಂಡ್ಸ್? ದೀಪಾವಳಿ ಜೋರಾಗಿದೆ ಅಲ್ವಾ ಫ್ರೆಂಡ್ಸ್? ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿಯ ಶುಭಾಶಯಗಳನ್ನು ಹೇಳ್ತಾ,
ಮೂರು ದಿನದ ದೀಪಾವಳಿಯಲ್ಲಿ ನಿನ್ನೆ ನರಕ ಚತುರ್ದಶಿ, ಇವತ್ತು ಲಕ್ಷ್ಮೀ ಪೂಜೆ, ನಾಳೆ ಬಲಿಪಾಡ್ಯಮಿ. ಸೊ ನಿನ್ನೆ ದಿವಸ ನರಕ ಚತುರ್ದಶಿ ಹೇಳಿದೆ. ಸೊ ತಲೆಗೆ ಎಲ್ಲ ಎಣ್ಣೆ ಹಾಕಿ ನಾವು ಜಂಗಿ ಜಂಗಿ, ನಿಮ್ಮ ಮನೆಯಲ್ಲಿ ಹೇಗೆ ಸ್ನೇಹಿತರೆ, ನಾವೆಲ್ಲ ತಲೆಗೆ ನೆತ್ತಿಗೆಲ್ಲ ಎಣ್ಣೆ ಹಾಕೊಂಡು ಎಣ್ಣೆ ಸ್ನಾನ ಅಂತ ಮಾಡ್ತೀವಿ. ಸೊ ಎರಡನೇ ದಿನ ಅಂದ್ರೆ ಲಕ್ಷ್ಮೀ ಪೂಜೆ, ಧನಲಕ್ಷ್ಮಿ ಪೂಜೆ ಅಂತ ಮಾಡ್ತೀವಿ. ಕೆಲವು ಕಡೆ ವಾಹನಗಳ ಪೂಜೆಯನ್ನು ಕೂಡ ಮಾಡ್ತಾರೆ. ಇನ್ನು ಅಂಗಡಿಗಳಲ್ಲಿ ಕೂಡ ಪೂಜೆ ಮಾಡ್ತೀವಿ, ನಮ್ಮಲ್ಲಿ ಕೂಡ ಇದೆ ಸ್ನೇಹಿತರೆ. ನೀವೆಲ್ಲರೂ ಬನ್ನಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಸಲದ ದೀಪಾವಳಿ ನನಗೆ ಹ್ಯಾಟ್ರಿಕ್ ಖುಷಿಯಾಗಿದೆ. ಯಾಕೆ ಅಂತ ಕೇಳ್ತಿದ್ದೀರಾ? ಸೊ ನನಗೆ ಸುಮಾರು ಒಂದು ಹದಿನೈದು ದಿನದ ಹಿಂದೆ ಮಂಗಳೂರಿನ ಎರಡು ಖ್ಯಾತ ಸಂಘ ಸಂಸ್ಥೆಗಳಿಂದ, ಅಂದ್ರೆ ಒಂದು ರಾಗಸ್ತರಂಗ ಮತ್ತೊಂದು ವಿಪ್ರ ಸಮಾಗಮದಿಂದ ಗೌರವ ಸನ್ಮಾನಗಳು ಲಭಿಸಿತ್ತು. ಅದನ್ನ ಆಲ್ರೆಡಿ ನಾನು ನಿಮ್ ಜೊತೆ ಹಂಚ್ಕೊಂಡಿದ್ದೆ. ಈಗ ಮೂರನೇದಾಗಿ ಮತ್ತೊಂದು ಖುಷಿ ಏನು ಗೊತ್ತಾ? ಅಮೃತ ಪ್ರಕಾಶ ಆ ಕನ್ನಡ ಮಾಸಪತ್ರಿಕೆ ಸ್ನೇಹಿತರೆ ಇದು. ಸೊ ಇದರ ಒಂದು ಕಳೆದ ಹನ್ನೆರಡು ವರ್ಷಗಳಿಂದ ಡಾಕ್ಟರ್ ಮಾಲತಿ ಶೆಟ್ಟಿ ಮಾಣೂರ್ ಅವರ ಸಂಪಾದಕೀಯತ್ವದಲ್ಲಿ ಪ್ರಕಟವಾಗಿರುವಂತ ಒಂದು ಕನ್ನಡ ಮಾಸಪತ್ರಿಕೆ. ಅದರಲ್ಲಿ ಕೂಡ ಯೋಗ ಸಾಧಕಿ ಅಂತ ಹೇಳಿ ಗುರುತಿಸಲ್ಪಟ್ಟೆ. Thank you so much Malathi madam. And ನಾವು ಮತ್ತೊಂದು ವಿಷಯ ನಿಮ್ ಜೊತೆ ಹಂಚ್ಕೊಳ್ಳಿಕ್ಕೆ ಸ್ನೇಹಿತರೆ, ನನಗೆ ಈಗಾಗ್ಲೇ ನಂದು ಯೋಗ ವಿಡಿಯೋಗಳನ್ನ ಆಲ್ರೆಡಿ ನೋಡಿರ್ತೀರಾ ಇದೇ ಸಂಜನಾ ಕ್ರಿಯೇಷನ್ಸ್ ಅಲ್ಲಿ. ಬಟ್ ಇನ್ನು ಮುಂದೆ ಯೋಗಾಮೃತ ಅನ್ನೋ ನ್ಯೂ ಹೆಸರಲ್ಲಿ, ಬಟ್ ಹಿಂದೆ ನಾನು ನನ್ನದೇ ಯೋಗ ಚಾನಲ್ ಇತ್ತು, ಬಟ್ ಸ್ವಲ್ಪ ದಿನ ನಾನು ಸ್ಟಾಪ್ ಮಾಡಿದ್ದೆ. ಸೊ ಈಗ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಎಲ್ಲಾ ಯೋಗ ವಿಷಯಗಳನ್ನ ಅಷ್ಟೇ ಅಲ್ಲ ಸ್ನೇಹಿತರೆ, ಯೋಗದಲ್ಲಿರುವ ಮುದ್ರೆಗಳನ್ನ ಅಥವಾ ಪ್ರಾಣಾಯಾಮದ ವಿಷಯಗಳನ್ನ, ಇನ್ನೂ ಹೆಚ್ಚಿನಾಗಿ ಯೋಗಕ್ಕೆ ಸಂಬಂಧಪಟ್ಟ ಎಲ್ಲ ವಿಷಯಗಳನ್ನ, ಹಾಗೂ ಮತ್ತೆ ಕೇಳಿ ಸ್ನೇಹಿತರೆ ಸ್ಟೋರಿಗಳನ್ನ. ಏನ್ ಸ್ಟೋರಿ ಅಂತ ಕೇಳಿದ್ರೆ ಮಕ್ಕಳ ಸ್ಟೋರಿ ಇರ್ಬೋದು, ಅಥವಾ ಪೌರಾಣಿಕ ಸ್ಟೋರಿ, ಮಹಾಭಾರತ ಅಥವಾ ರಾಮಾಯಣದಲ್ಲಿ ಬರುವಂಥದ್ದು, ಅಥವಾ ಐತಿಹಾಸಿಕ ಕಥೆಗಳು, ಸ್ವಾತಂತ್ರ್ಯ ಹೋರಾಟಗಾರರ ಕಥೆಗಳು, ಅಥವಾ ಸಾಮಾಜಿಕ ಕಥೆಗಳನ್ನ ನಿಮ್ ಜೊತೆ ಹಂಚ್ಕೋತೀನಿ. ಎಲ್ಲವನ್ನ ಹೇಳ್ತೀನಿ ಸ್ನೇಹಿತರೆ. ವಿಶೇಷವಾಗಿ ಸೊ ಮಕ್ಕಳ ಕಥೆಗಳನ್ನು ಕೂಡ ನಾನು ಇದರಲ್ಲಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ನೀವು ಈ ಮೊದಲಿನ ಸಂಜನಾ ಕ್ರಿಯೇಷನ್ ವ್ಲಾಗ್ಸ್ ಅಲ್ಲಿ ಎಷ್ಟು ಸಪೋರ್ಟ್ ಮಾಡಿದ್ರ, ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತು ಲಕ್ಷ್ಮೀ ಪೂಜೆ. ಆ ಲಕ್ಷ್ಮಿಯನ್ನ ಹಾಡಿ ಹೊಗಳುವಂತ ಒಂದು ಹಾಡನ್ನ ಹೇಳ್ತಾ ಚಿಕ್ಕದಾಗಿ ಚೊಕ್ಕದಾಗಿ ಈ ವಿಡಿಯೋದಲ್ಲಿ ಒಂದು ಆಸನದ ಪರಿಚಯವನ್ನ ಮಾಡಿಕೊಡ್ತಾ ಇದ್ದೇನೆ. ಹಾಗೆ ಆಸನದ ಜೊತೆಗೆ ಒಂದು ವ್ಯಕ್ತಿಯ ಪರಿಚಯ ಯಾರದು? ಎಸ್, ಅವನು ನನ್ನ ಮಗ ಸ್ನೇಹಿತರೆ. ಇವನು ಕೂಡ ನ್ಯಾಷನಲ್ ಯೋಗ ವಿನ್ನರ್. ಅವನ ಪರಿಚಯವನ್ನು ಕೂಡ ಮಾಡಿಸ್ತಾ ಒಂದು ಆಸನವನ್ನು ಅವನು ಕೂಡ ಮಾಡ್ತಾ ಇದ್ದಾನೆ. ಓಕೆನಾ? ಸೊ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡುವ ಅಲ್ವಾ?
ಶೃಂಗಾರವಾಗಿಹಳು ಶ್ರೀ ಮಹಾಲಕ್ಷ್ಮಿ, ಶೃಂಗಾರವಾಗಿಹಳು ಶ್ರೀ ಮಹಾಲಕ್ಷ್ಮಿ, ಬಂಗಾರ ಮಂಟಪದಿ ಬಂದು ಕುಳಿತಿಹಳು, ಶೃಂಗಾರವಾಗಿಹಳು ಶ್ರೀ ಮಹಾಲಕ್ಷ್ಮಿ, ಬಂಗಾರ ಮಂಟಪದಿ ಬಂದು ಕುಳಿತಿಹಳು, ಶೃಂಗಾರವಾಗಿಹಳು ಶ್ರೀ ಮಹಾಲಕ್ಷ್ಮಿ. ತಾವರೆ ಕಮಲದಲ್ಲಿ ನೆಲೆಸಿಹಳು, ಕೋಟಿ ಸೂರ್ಯರಂತೆ ಬೆಳಗಿಹಳು. ತಾವರೆ ಕಮಲದಲ್ಲಿ ನೆಲೆಸಿಹಳು, ಕೋಟಿ ಸೂರ್ಯರಂತೆ ಬೆಳಗಿಹಳು. ಪೀತಾಂಬರವನೊಟ್ಟು ಜರಿಯ ಕುಪ್ಪಸ ತೊಟ್ಟು, ಪೀತಾಂಬರವನೊಟ್ಟು ಜರಿಯ ಕುಪ್ಪಸ ತೊಟ್ಟು, ಥಳ ಥಳನೆ ಹೊಳೆಯುತ್ತಲೇ ಅನುಗ್ರಹಿಸುತ್ತಿಹಳು, ಶೃಂಗಾರವಾಗಿಹಳು ಶ್ರೀ ಮಹಾಲಕ್ಷ್ಮಿ, ಬಂಗಾರ ಮಂಟಪದಿ ಬಂದು ಕುಳಿತಿಹಳು, ಶೃಂಗಾರವಾಗಿಹಳು ಶ್ರೀ ಮಹಾಲಕ್ಷ್ಮಿ.
ಸೊ ಲಕ್ಷ್ಮಿಯನ್ನ ಕರೆಯುತ್ತಾ ಫ್ರೆಂಡ್ಸ್, ಈಗ ಲಕ್ಷ್ಮಿ ಯಾವುದ್ರಲ್ಲಿ ಕೂತ್ಕೊಳ್ತಾಳೆ ಹೇಳಿ? ಯಾವ ಆಸನದಲ್ಲಿ ಕೂತ್ಕೊಳ್ತಾಳೆ? ಅವಳು ಪದ್ಮಾಸನದಲ್ಲಿ ಕೂತ್ಕೊಳ್ತಾಳೆ. ಹಾಗಾಗಿ ನಾವು ಈಗ ಆಸನ ಮಾಡ್ತಿರುವಂತಹ ಆಸನ ಪದ್ಮಾಸನ. ಪದ್ಮಾಸನೆ ಪದ್ಮಾಕರೇ ಸರ್ವ ಲೋಕೈಕ ಪೂಜಿತೆ ನಾರಾಯಣೇ ಪ್ರಿಯೇ ದೇವಿ ಸುಪ್ರೀತ ಮಮ ಸರ್ವದ. ಈ ಶ್ಲೋಕವನ್ನು ಹೇಳ್ತಾ ಬನ್ನಿ ಸ್ನೇಹಿತರೆ, ಪದ್ಮಾಸನ ಹೇಗೆ ಮಾಡೋದು ಮತ್ತೆ ಅದರ ಬೆನಿಫಿಟ್ಸ್ ಏನು ಮತ್ತೆ ಈಸಿಯಾಗಿ ಮಾಡ್ಬೋದಾ ಅಂತ ಎಲ್ಲವನ್ನ ನಾನು ಕಂಪ್ಲೀಟ್ ಆಗಿ ಹೇಳ್ತೇನೆ.
ಸೊ ಪದ್ಮ ಅಂದ್ರೆ ಸ್ನೇಹಿತರೆ ಕಮಲ ಅಂತ ಅರ್ಥ. ಸೊ ಇವತ್ತು ಲಕ್ಷ್ಮೀ ಪೂಜೆ ಆದ್ರಿಂದ ಕಮಲದಲ್ಲಿ ಕುಳಿತುಕೊಳ್ಳುವಂತ ದೇವಿ ಯಾರು? ಲಕ್ಷ್ಮಿ. ಸೊ ಆ ಆಸನವನ್ನ ಮಾಡ್ತಾ ಇದ್ದೀವಿ ನಾವೀಗ. ಸೊ ಹೀಗೆ ಮಾಡ್ಬೋದಾ? ತಕ್ಷಣದಲ್ಲಿ ಮಾಡ್ಬೋದಾ? ನೋ, ಇದಕ್ಕೆ ಸ್ವಲ್ಪ ವಾರ್ಮ್ ಅಪ್ ಮಾಡ್ಬೇಕಾಗ್ತದೆ. ನನಗೆ ಇಷ್ಟ ಆದ್ರೂ ಮಾಡ್ಲಿಕ್ಕೆ ಆಗ್ತದೆ, ಬಟ್ ಎಲ್ಲರಿಗೂ ಸ್ಟಾರ್ಟಿಂಗ್ ಅಲ್ಲಿ ಇಷ್ಟು ಮಾಡ್ಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಸೊ ನಾವೇನು ಮಾಡ್ಕೋಬೇಕು? Feet movement, ankle movement, knee movement, leg movement, ಇವಿಷ್ಟು ವಾರ್ಮ್ ಅಪ್ ಅನ್ನ ನಾವು ಡೈಲಿ ಮಾಡ್ಕೋಬೇಕಾಗ್ತದೆ. ಮತ್ತೆ ತಕ್ಷಣಕ್ಕೆ ಪದ್ಮಾಸನ ಅಂದ್ರೆ ಎರಡೂ ಕಾಲು ಫೋಲ್ಡ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಆಗೋದಿಲ್ಲ. ಸೊ ಅದಕ್ಕಾಗಿ ನಾವು ಇದೆಲ್ಲ ಮೂಮೆಂಟ್ ಅನ್ನ ಮಾಡ್ಕೋಬೇಕಾಗ್ತದೆ. ಈ ಆಸನ ಧ್ಯಾನ ಮಾಡ್ಲಿಕ್ಕೆ, ಪ್ರಾಣಾಯಾಮ ಮಾಡ್ಲಿಕ್ಕೆ ತುಂಬಾ ಒಂದು ಒಳ್ಳೆಯ ಆಸನ. ಹಾಗೆ ಬುದ್ಧ ದೇವನಿಗೆ ಕೂಡ ಈ ಒಂದು ಆಸನದಲ್ಲಿರುವ ಇರುವಾಗಲೇ ಜ್ಞಾನೋದಯ ಆಗಿತ್ತಂತೆ. ಸೊ ಸ್ನೇಹಿತರೆ, ಈಗ ನಾನು ಆಲ್ರೆಡಿ ವಾಮಪನ ಒಂದು ಮ್ಯಾಟ್ ಮೇಲೆ ಕುಳಿತು ಮಾಡ್ತಾ ಇದ್ದುದನ್ನ ನೋಡ್ತಾ ಇದ್ದೀರಾ. ಸೊ ಈಗ ಫಸ್ಟ್ ಆಫ್ ಆಲ್ ನಾವು ಪದ್ಮಾಸನ ಮಾಡುವಾಗ ಬಲಗಾಲನ್ನ ಫೋಲ್ಡ್ ಮಾಡ್ಬೇಕು. ಯಾವಾಗ್ಲೂ ಬಲಗಾಲನ್ನ ಮಡಿಚಿ ಎಡತೊಡೆಯ ಮೇಲೆ ಇಟ್ಟು ಉಸಿರು ಬಿಡ್ತಾ ಈಗ ಎಡಗಾಲನ್ನ ಫೋಲ್ಡ್ ಮಾಡಿ ಬಲ ತೊಡೆಯ ಮೇಲೆ ಇರ್ಬೇಕು. ಆ, ಬೆನ್ನು, ಕತ್ತು, ಶಿರ ನೇರ ಆಗಿರ್ಲಿ. ಇಲ್ಲಿ ಕೈಗಳು ಚಿನ್ಮುದ್ರೆ ಸ್ಥಿತಿಯಲ್ಲಿರ್ಲಿ. ಇದು ಪ್ರಾಣಾಯಾಮಕ್ಕೆ ಅಥವಾ ಧ್ಯಾನಕ್ಕೆ ಒಂದು ಒಳ್ಳೆಯ ಒಂದು ಆಸನ ಅಂತ ಹೇಳ್ಬೋದು. ಹಾಗೆ ನಿಮ್ಮ ದೃಷ್ಟಿಯನ್ನ ನಾಸಿಕಾಗ್ರ ಅಥವಾ ಭ್ರೂ ಮಧ್ಯದಲ್ಲಿ ಇರ್ಬೇಕಾಗತ್ತೆ. ಬೆನ್ನು ನೇರ ಇರ್ಬೇಕು. ಆ, ಹಾಗೆ ಈ ಪದ್ಮಾಸನ ಮಾಡುವಾಗ ಸ್ವಲ್ಪ ಮಂಡಿ ನೋವು ಏನಾದ್ರೂ ಬರ್ಬೋದು.
ಆ ಥರ ಏನಾದ್ರು ನೋವು ಬಂದ್ರೆ ತಕ್ಷಣ ಕಾಲ್ ರಿಲೀಸ್ ಮಾಡಿ.
ತುಂಬಾ ಹೊತ್ತು ಕೂತ್ಕೊಳ್ಳಿಕ್ಕೆ ಹೋಗೋದು ಬೇಡ. ಅಂದ್ರೆ ಮಂಡಿ ನೋವು, ಸೆಳೆತ ಏನಾದ್ರೂ ಬಂದರೆ, ಇನ್ಫ್ಯಾಕ್ಟ್ ಇದ್ರೆ ಮಾಡ ಮಾಡ್ಲಿಕ್ಕೆ ಹೋಗ್ಬೇಡಿ. ಇದು ಪದ್ಮಾಸನದಲ್ಲಿ ಪರ್ವತಾಸನ. ಕೈಗಳನ್ನ ಮೇಲೆತ್ತಿ ಕೈಗಳನ್ನ ಲಾಕ್ ಮಾಡುವಂತದ್ದು. ಹಾಗೆ ಆ ಕಾಲಿನ ನರ, ಹೊಟ್ಟೆ, ಸೊಂಟ, ಬೆನ್ನು, ಮಂಡಿ ಇಂಥದ್ದು ಎಲ್ಲ ಅಂಗಗಳು ಏನಾಗುತ್ತೆ, ಹೊಸ ಹುರುಪನ್ನ ತೆಗೆದು ಒಂಥರ ಚುರುಕಾಗ್ಲಿಕ್ಕೆ ಕಾರಣ ಆಗುತ್ತೆ. ಇದು ಇದರ ಬೆನಿಫಿಟ್ ಪದ್ಮಾಸನದಲ್ಲಿ. ಹಾಗೆ ಹೊಟ್ಟೆಯು ತೆಳ್ಳಗಾಗ್ಲಿಕ್ಕೆ ಕೂಡ ಇದು ಒಂದು ಕಾರಣ ಆಗತ್ತೆ. ಹಾಗೆ ಹಾಗೆ ತೊಡೆಗಳ ಕೊಬ್ಬು ಕೂಡ ಕರಗತ್ತೆ. ಈ ಒಂದು ಆಸನ ಮಾಡೋದ್ರಿಂದ ಏಕಾಗ್ರತೆಯನ್ನ ಸಾಧಿಸಿ ಬುದ್ಧಿ ಚುರುಕಾಗುತ್ತೆ. ಈಗ ಲೆಫ್ಟ್ ಲೆಗ್ ಅನ್ನ ಮೊದಲು ಹಾಕ್ಬೇಕು, ರೈಟ್ ಲೆಗ್ ಅನ್ನ ನೆಕ್ಸ್ಟ್ ಹಾಕ್ಬೇಕು. ಈಗ ನಾ ಏನ್ ಮಾಡ್ತಾ ಇದ್ದೀನಿ, ನನ್ನ ಮಗನನ್ನು ಕೂಡ ಇಲ್ಲಿ ಕರಿತಾ ಇದ್ದೀನಿ. ಹೈ ಸಮೇತ್, ಇವನು ನನ್ನ ಮಗ, ಬಿ ಇ ಓದ್ತಾ ಇದ್ದಾನೆ ಬ್ಯಾಂಗ್ಳೂರಲ್ಲಿ. ಹೈ ಸಮೇತ್. ಸೊ ಈಗ ಇವನು ಮತ್ತೊಂದು ಕಾಲನ್ನ ಹಾಕ್ತಾನೆ. ಅಷ್ಟೇ ಅಲ್ಲ, ಇವನು
ಪದ್ಮಾಸನದಲ್ಲಿ ಬೇರೆ ಬೇರೆ ಆಸನಗಳನ್ನ ತೋರಿಸ್ತಾನೆ ಸ್ನೇಹಿತರೆ.
ಯಾವುದೆಲ್ಲ ಮಾಡ್ತಾನೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಹೈ ಸಮೇತ್, ನಮಸ್ತೆ. ಈಗ ಇವನು ಲೆಫ್ಟ್ ಲೆಗ್ ಫೋಲ್ಡ್ ಮಾಡಿ ಮಾಡೋದನ್ನ ಪದ್ಮಾಸನದಲ್ಲಿ ತೋರಿಸ್ತಾ ಇದ್ದೇನೆ, ಓಕೆನಾ? ಸೊ ಅಷ್ಟೇ ಅಲ್ಲ, ಇದರಲ್ಲಿ ಇನ್ನು ಬದ್ಧ ಪದ್ಮಾಸನ ಅಂತ ಕೂಡ ಆ, ತೋರಿಸ್ತೀನಿ ಅದು ಏನು ಅಂತ ಹೇಳಿ. ಹಾಗೆ ಸ್ನೇಹಿತರೆ, ಈ ಒಂದು ಆಸನ ಮಾಡೋದ್ರಿಂದ ಪದ್ಮಾಸನದಲ್ಲಿ ಇರೋದ್ರಿಂದ ಏನು ಪ್ರಾಣಾಯಾಮ ಧ್ಯಾನ ಎಲ್ಲ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಸೊ ಇದು ಮನಸ್ಸಿಗೆ ಸುಖ ಶಾಂತಿ ನೆಮ್ಮದಿ ದೊರೆಯುವಂಥದ್ದು, ಒಂಥರ ಶಿಸ್ತು ಬರುವಂಥದ್ದು. ಸೊ ಈ ಪದ್ಮಾಸನ ನೋಡಿ, ಇವನು ಮಾಡಿರೋದು ನೀಸ್ ಹೇಗೆ ಕರೆಕ್ಟ್ ಆಗಿ ಟಚ್ ಆಗಿದೆ ಅಂತ ಹೇಳಿ. ಹಿಪ್ ಪೋರ್ಷನ್ ಕೂಡ ಪೂರ್ತಿ ನೆಲಕ್ಕೆ ಟಚ್ ಆಗಿರ್ಬೇಕು, ಕೈಗಳು ಚಿನ್ ಮುದ್ರೆಯಲ್ಲಿ ಇರ್ಬೇಕು, ಬೆನ್ನು ನೇರ ಆಗಿರ್ಬೇಕು, ಎದೆಯ ಭಾಗ ಸ್ಟ್ರೇಟ್ ಇರ್ಬೇಕು, ಶೋಲ್ಡರ್ ಕೂಡ ಮುಂದೆ ಬೆಂಡಾಗಿರ್ಬಾರ್ದು. ಇದು ಇನ್ನು ಪದ್ಮಾಸನ ಆದ ತಕ್ಷಣ ಕೆಲವರು ಮುಂದೆ ಬೆಂಡಾಗ್ತಾರೆ, ಆತರ ಬೆಂಡಾಗಬಾರ್ದು. ಯಾವುದೇ ಆಸನ ಮಾಡುವಾಗ ಮುಖದಲ್ಲಿ ಮಂದಹಾಸವಿರಲಿ, ಹಾಗೆ ನಾರ್ಮಲ್ ಆದ ಬ್ರೀತಿಂಗ್, ಸಹಜವಾದ ಬ್ರೀತಿಂಗ್ ಇರಲಿ. ಹಾಗೆ ಇದನ್ನ ಎಷ್ಟು ಹೊತ್ತು ಕೂತ್ಕೋಬಹುದು ಅಂತ ಹೇಳಿದ್ರೆ ಎಷ್ಟೊತ್ತಾದ್ರೂ ಕೂತ್ಕೋಬಹುದು, ಬಟ್ ಒಂದು ಐದ್ ನಿಮಿಷ ಆದ್ರೂ ಕೂತ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಬಟ್ ಸ್ಟಾರ್ಟಿಂಗ್ ಅಲ್ಲಿ ಅಷ್ಟು ಕೂತ್ಕೊಳ್ಳಿಕ್ಕೆ ಕಷ್ಟ ಸಾಧ್ಯ, ಸೊ ಅಷ್ಟಾಗ್ಲಿಕ್ಕೆ ಆಗೋದಿಲ್ಲ. ಸೊ ನಿಧಾನವಾಗಿ ಮತ್ತೆ ತುಂಬಾ ಎರಡೂ ಕಾಲನ್ನ ಹಾಕ್ಲಿಕ್ಕೆ ಸಾಧ್ಯ ಇಲ್ಲದವರು ಒಂದೊಂದೇ ಕಾಲನ್ನ ಹಾಕ್ಬೋದು. ಸ್ನೇಹಿತರೆ, ಈಗ ಬದ್ಧ ಪದ್ಮಾಸನ, ಬದ್ಧ ಪದ್ಮಾಸನ ಹೇಗೆ ಅನ್ನೋದನ್ನ ತೋರಿಸ್ತೀನಿ. ಇದು ಪದ್ಮಾಸನದೇ ಮುಂದುವರೆದ ಒಂದು ವಿನ್ಯಾಸ, ವೆರೈಟಿ. ಬದ್ಧ ಅಂದ್ರೆ ಕಟ್ಟೋದು ಅಥವಾ ಬಿಗಿಯಾಗೋದು ಅಂತ. ಕೈಗಳನ್ನ ಹಿಂದಿನಿಂದ ಬಲಗೈಯಿಂದ ಎಡಕಾ ಹೆಬ್ಬೆರಳನ್ನ, ಎಡಕಾಲ ಹೆಬ್ಬೆರಳನ್ನು ಬಲಗೈಯಿಂದ ಬಿಗಿಯಾಗಿ ಹಿಡಿದಿರುವಂತದ್ದು. ಸೊ ಈ ಬದ್ಧ ಪದ್ಮಾಸನ ಮಾಡಿದ್ರೆ ಮುಖ್ಯವಾಗಿ ಸೊಂಟ, ಹೊಟ್ಟೆಯ ಬೊಜ್ಜು ಕರಗುವಂಥದ್ದು. ಈ ಗೂನು ಬೆನ್ನು ಇರೋರಿಗೆ ಈ ಆಸನ ತುಂಬಾ ಒಂದು ಒಳ್ಳೆಯ ಆಸನ. ಬೆನ್ನು ಬಗ್ಗುತ್ತಾರೆ ನೋಡಿ, ಸೊ ಇದನ್ನ ಬೆನ್ನಿನ ಮತ್ತು ಹೊಟ್ಟೆಯ ರಕ್ತ ಸಂಚಾರ ಒಳ್ಳೆಯದಾಗತ್ತೆ, ಏಕಾಗ್ರತೆ, ಧ್ಯಾನಕ್ಕೆ ಒಂದು ಒಳ್ಳೆಯ ಸ್ಥಿತಿ. ಮುಂದಿನ ಆಸನ ತೋಲಾಸನ ಅಂತ ಹೇಳಿ ಸ್ನೇಹಿತರೆ, ಇದು ಅಥವಾ ಉತ್ತಿತ್ತ ಪದ್ಮಾಸನ. ಅಂದ್ರೆ ಉತ್ತಿತ್ತ ಪದ್ಮಾಸನ ಮಾಡೋದ್ರಿಂದ ಎರಡೂ ಕೈಗಳು ಒಂದು ಹ್ಯಾಂಡ್ ಬ್ಯಾಲೆನ್ಸ್ ನೋಡಿದೆ, ಪಾಮ್ ಬ್ಯಾಲೆನ್ಸ್, ಈ ಮಣಿಕಟ್ಟುಗಳು, ಕಿಬ್ಬೊಟ್ಟೆಯ ಪಕ್ಕೆಗಳು ತುಂಬಾ ಶಕ್ತಿ ಅಂದ್ರೆ ಸ್ಟ್ರಾಂಗ್ ಆಗುತ್ತೆ ಅಂತ. ಭುಜಗಳು ಏನಿದೆ ಶಕ್ತಿಯುತ ಆಗುತ್ತೆ. ಇದು ಸ್ವಲ್ಪ ಬ್ಯಾಲೆನ್ಸಿಂಗ್ ಆಸನ ಸ್ನೇಹಿತರೆ, ಓನ್ಲಿ ಹ್ಯಾಂಡ್ ಅಲ್ಲ, ಓನ್ಲಿ ಪಾಮ್ ಬ್ಯಾಲೆನ್ಸ್ ಇದೆ. ನಮ್ಮ ಫುಲ್ ಬಾಡಿ ವೇಟ್ ಏನಿದೆ ಕೈಗಳ ಮೇಲೆ ಬೀಳುತ್ತೆ, ಪಾಮ್ಸ್ಗಳ ಮೇಲೆ ಬೀಳುತ್ತೆ. ಇದಕ್ಕೆ ಹೆಚ್ಚು ಏಕಾಗ್ರತೆ ಬೇಕು. ಹಾಗೆ ಈ ಆಸನವನ್ನು ಮಾಡೋದ್ರಿಂದ ಕೂಡ ಕಾನ್ಸಂಟ್ರೇಷನ್ ಜಾಸ್ತಿ ಆಗತ್ತೆ. ಸ್ವಲ್ಪ ಹೊತ್ತು ಆದ್ಮೇಲೆ ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ. ಈಗ ಒಂದು ಮುಂದಿನ ಆಸನ ತೋರಿಸ್ತೇನೆ. ಸೊ ಇದೆಲ್ಲ ಪದ್ಮಾಸನದ ವಿನ್ಯಾಸಗಳು ಸ್ನೇಹಿತರೆ. ಇದು ಕುಕ್ಕುಟಾಸನ ಅಂತ. ಕುಕ್ಕುಟಾಸನ ಅಂತೂ ಸ್ವಲ್ಪ ಕಷ್ಟದ ಆಸನವೇ, ಅಷ್ಟು ಈಸಿ ಇಲ್ಲ. ಊರ್ಧ್ವ ಕುಕ್ಕುಟ ಅಂತ ಕೂಡ ಕರಿತೇವೆ. ಕುಕ್ಕುಟ ಅಂದ್ರೆ ಹುಂಜ ಅಥವಾ ಕೋಳಿ, ಜಂಬದ ಕೋಳಿ ಹೇಗೆ ಇರ್ತದ ಆ ತರ ಒಂದು ಈ ಆಸನ ಎಲ್ಲ ಸ್ನೇಹಿತರೆ ಗುರುಮುಖೇನ ಮಾತ್ರ ಕಲಿಬೇಕು, ನೀವ ನೀವೇ ಟ್ರೈ ಮಾಡ್ಲಿಕ್ಕೆ ಹೋಗ್ಬಾರ್ದು. ಇದು ಕೂಡ ಬ್ಯಾಲೆನ್ಸಿಂಗ್ ಆಸನ, ಹ್ಯಾಂಡ್ ಬ್ಯಾಲೆನ್ಸಿಂಗ್ ಆಸನ. ಇದೆಲ್ಲ ಕಾಂಪಿಟೇಷನ್ ಅಲ್ಲಿ ಸ್ನೇಹಿತರೆ ಎ ಗ್ರೇಡ್ ಆಸನಗಳು, ಓಕೆನಾ. ಸೊ ಈ ಮೊದಲು ಇದೆಲ್ಲ ಪದ್ಮಾಸನದಲ್ಲೇ ಮುಂದುವರೆದ ಒಂದು ಆಸನ. ಈ ಕ್ಲಿಷ್ಟಕರವಾದ ಆಸನ ಮಾಡೋದ್ರಿಂದ ಏನಪ್ಪಾ ಪ್ರಯೋಜನ ಅಂದ್ರೆ ಬೆನ್ನೆಲುಬು ಸ್ಟ್ರಾಂಗ್ ಆಗುತ್ತೆ, ಹಾಗೆ ಪಕ್ಕೆಲುಬು, ಶೋಲ್ಡರ್ ಕೂಡ ಶಕ್ತಿಯುತ ಆಗುತ್ತೆ. ಸೊ ಫ್ರೆಂಡ್ಸ್, ಇದರಲ್ಲಿ ಇನ್ನೂ ಪದ್ಮಾಸನದಲ್ಲಿ ಇನ್ನೂ ಹಲವಾರು ಆಸನಗಳಿದೆ. ನೋಡಿದ್ರಲ್ಲ ಸ್ನೇಹಿತರೆ, Yes, thank you Samit, thank you so much. ಇವನು ನ್ಯಾಷನಲ್ ಯೋಗ ವಿನ್ನರ್ ಕೂಡ ಯೋಗ ಫೆಡರೇಷನ್ ಆಫ್ ಇಂಡಿಯಾದಿಂದ. ಸೊ ಫ್ರೆಂಡ್ಸ್, ಇದು ಯೋಗ ಅಮೃತದ ಮೊದಲ ಆಸನ. ಫ್ರೆಂಡ್ಸ್, ಯೋಗ ಮಾಡಿ ನಿರೋಗಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸನದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.